ಶ್ರೀ ಪರಶುರಾಮ ಸೇನೆ ಕರ್ನಾಟಕ ಇದರ ಮುಖಂಡರು ಮತ್ತು ಐವತ್ತು ಮಂದಿ ಕಾರ್ಯಕರ್ತರು ಮಂಗಳೂರಿನ ಬಿಗ್ ಸಿನಿಮಾಸ್ನಲ್ಲಿ ಕಲ್ಜಿಗ ಕನ್ನಡ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದಾರೆ. ಕರ್ನಾಟಕದ ವಿವಿಧ ಕಡೆಗಳಿಂದ ಆಗಮಿಸಿದ ಶ್ರೀ ಪರಶುರಾಮ ಸೇನೆ ಕಾರ್ಯಕರ್ತರು ಕಲ್ಜಿಗ ಕನ್ನಡ ಸಿನಿಮಾಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು. ನಾವು ಕೂಡ ಕೊರಗಜ್ಜ ದೈವದ ಭಕ್ತರು, ಸಿನಿಮಾ ನೋಡಿ ಸಾಕ್ಷಾತ್ ಕೊರಗಜ್ಜನನ್ನೇ ನೋಡಿದ ಹಾಗೆ ಚಿತ್ರೀಕರಣ ಮಾಡಲಾಗಿದೆ ಎಂದರು. ಅಲ್ಲದೆ ಸಿನಿಮಾದ ಅಪಸ್ವರಕ್ಕೆ ಆ ಕೊರಗಜ್ಜನೇ ನೋಡಿಕೊಳ್ಳುತ್ತಾನೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಪರಶುರಾಮ ಸೇನೆ ಕರ್ನಾಟಕ ಇತರ ಮುಖಂಡರಾದ ರಾಜೇಶ್ ಪೂಜಾರಿ, ಶ್ರೀನಿವಾಸ ರೈ ಸಹಿತ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಪರಶುರಾಮ ಸೇನೆಯಿಂದ ಬಂದಿರೋದು. ನಾನು ಪರಶುರಾಮ ಸೇನೆ ರಾಜ್ಯ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾವು ಸಾಮಾಜಿಕ ಜಾಲತಾಣದಲ್ಲಿ ಕೊರಗಜ್ಜನಿಗೆ ಅಪಚಾರ ಆಗಿದೆ ಆ ಥರ ಅಂತ ತಿಳ್ಕೊಂಡು ಸುಮಾರು ಇದನ್ನು ನೋಡಿಬಿಟ್ಟು ಅದಕ್ಕಾಗಿ ಬಂದಿದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ ಆ ಥರದ್ದು ಯಾವುದೇ ದೃಶ್ಯಗಳು ಇಲ್ಲಿಲ್ಲ. ತುಂಬ ಅಚ್ಚುಕಟ್ಟಾಗಿ, ಎಲ್ಲೂ ಅಪಚಾರ ಆಗೋದಾಗಿ ತುಂಬ ಅಚ್ಚುಕಟ್ಟಾಗಿ ಚಿತ್ರತಂಡ ಮಾಡಿದೆ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿದೆ ಫಿಲಮ್. ನಾವು ಆ್ಯಕ್ಚುಲಿ ಇದ್ರ ಬ ವಿರುದ್ಧವಾಗಿ ಬಂದಿರೋದು. ಯಾಕೆಂತಂದರೆ ಅದು ಇದ್ದರೆ ನಾವು ಇದ್ರ ಬಗ್ಗೆ ಪ್ರತಿಭಟನೆ ಅಂತ ಮಾಡಬೇಕು ಅಂತಲೇ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ನೋಡಿದ್ರೆ ಎಲ್ಲ ಅವ್ರ ಕುಟುಂಬ ಸಮೇತ ಕೂತ್ಕೊಂಡು ನೋಡ್ಬೋದು. ಈಗ ಏನಾಗಿದೆ ಅಂತಂದರೆ ಧಾರ್ಮಿಕವಾಗಿ ಅಲ್ ಯುವ ಪೀಳಿಗೆಯಲ್ಲಿ ಧಾರ್ಮಿಕತೆ ಸ್ವಲ್ಪ ಕಮ್ಮಿ ಆಗಿದೆ. ಅದನ್ನು ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಚಿತ್ರ ತಂಡ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ಹಾಗೆ ಇಂಥ ಸಿನಿಮಾಗಳು ಇನ್ನೂ ಬರಲಿ ಅಂತ ಹೇಳ್ತೀವಿ. ಯಾಕೆಂತಂದರೆ ಇಲ್ಲಿ ಯಾವುದೇ ಥರದ ಕೊರಗಜ್ಜನಿಗೆ ಆಗಲಿ, ಯಾವುದೇ ಧರ್ಮ ನಿಂದನೆ ಆಗಲಿ ಅಂತ ಯಾವುದೇ ಪ್ರಕ್ರಿಯೆಗಳಲ್ಲಿ.